ಇನ್ಫಾರ್ಮೇಶನ್ ಕೊಡಿ ಸರ್, ಏನೇನು ಪ್ರಾಡಕ್ಟ್ ಸಿಗುತ್ತೆ ಮತ್ತೆ ಎಲ್ಲಿ ಲೊಕೇಟ್ ಆಗಿದೆ ಅನ್ನೋದು.
ಹಾಂ ಸರ್ ನಮಸ್ತೆ, ನನ್ನ ಹೆಸರು ಪ್ರಶಾಂತ್ ಅಂತ. ನಮ್ಮದು ಫಾರ್ಮ್ ಬಂದು ಮಂಡ್ಯ ಡಿಸ್ಟಿಕ್ ಕೆ ಆರ್ ಪೇಟೆ ತಾಲೂಕು ಬೂಕನಕೆರೆ ಹೋಬಳಿ ಕುರುಬಳ್ಳಿ ಅನ್ನೋ ಗ್ರಾಮದಲ್ಲಿ ನಮ್ಮದು ಫಾರ್ಮ್ ಹೌಸ್ ಇರೋದು. ಸೊ ನಾವೊಂದು ಅರವತ್ತೆಪ್ಪತ್ತು ಗೀರಸುಗಳನ್ನು ಬ್ರೀಡಿಂಗ್ ಮಾಡ್ತಿದ್ದೀವಿ. ಇದರಿಂದ ಬರ್ತಕ್ಕಂಥ ಹಾಲನ್ನ ತುಪ್ಪ ಆಗ್ಬೋದು, ಬೆಣ್ಣೆ, ಪನ್ನೀರು ಈ ಥರ ವ್ಯಾಲ್ಯೂ ಅಡಿಷನ್ ಮಾಡ್ತಿದ್ವಿ. ಜೊತೆಗೆ ನಾವು ಇನ್ನೇನು ಮಾಡ್ತಿದ್ದೀವಿ ಅಂದರೆ ನಮ್ಮ ಈ ಗೀರ್ ಹಸುವಿನಿಂದ ಬಂದಂಥ ಕರುಗಳನ್ನು ಉಪಯೋಗಿಸ್ಕೊಂಡು ಗಾಣದ ಎಣ್ಣೆಗಳನ್ನು ತಯಾರು ಮಾಡ್ತಿದ್ದೀವಿ. ನಮ್ಮಲ್ಲಿ ಎಲ್ಲ ಥರದ ಗಾಣದ ಎಣ್ಣೆಗಳು ಸಿಗುತ್ತೆ. ಇದು ನಿಮಗೆ ಕೋಕೋನಟ್ ಆಯಿಲು, ಕೊಬ್ಬರಿ ಎಣ್ಣೆ, ಇದು ಸನ್ಫ್ಲವರ್ ಆಯಿಲ್ ಇದು, ಮತ್ತು ಅದು ಕಡಲೆ ಎಣ್ಣೆ. ಇದು ನೀವು ನೋಡ್ಬೋದು ತುಪ್ಪ ಹಾಫ್ ಲೀಟರ್ದು, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ಲು, ಬಿಲೋನ ಮೆಥಡಲ್ಲಿ ಮಾಡಿರೋದು. ಯಾರಿಗಾದ್ರೂ ದೇಸಿ ಹಸುವಿನ ತುಪ್ಪ ಬೇಕು ಅಂದರೆ ಡೈರೆಕ್ಟ್ ನಮ್ಮ ಫಾರ್ಮಿಗೆ ಬಂದು ಎಲ್ಲ ನೋಡಿ ಯಾವ ಥರ ಮಾಡ್ತಾರೆ, ಏನಿದೆ ಹೇಗಿದೆ ಅಂತೆಲ್ಲ ನೋಡಿ ಟೆಸ್ಟ್ ಮಾಡಿ ತೊಗೋಬೋದು. ಇಲ್ಲಾಂದರೆ ನಮ್ಮದು ವೆಬ್ಸೈಟ್ ಇದೆ, ವೆಬ್ಸೈಟ್ ಮುಖಾಂತರನಾದ್ರು ಬುಕ್ ಮಾಡ್ಬೋದು, ಇಲ್ಲ ಕಾಂಟ್ಯಾಕ್ಟ್ ನಂಬರ್ ಮುಖಾಂತರನಾದರೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು sir. Website Shrigowri at Gmail dot com ಅಂತ ಇದೆ. So contact number nine zero one triple nine six four two seven. Contact number nine zero one triple nine.